ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ 97ನೇ ಸಂಚಿಕೆ ಇದೇ ಭಾನುವಾರ ಡಿಸೆಂಬರ್ 31ರಂದು ರಾತ್ರಿ 8:30ಕ್ಕೆ. ಈ ಸಂಚಿಕೆಯಲ್ಲಿ ಕಸದಿಂದ ರಸ, ಮೈಸೂರಿನಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಇಟ್ಟಿಗೆ ತಯಾರಿಕೆ,
ನಮ್ಮ ಮೈಸೂರಲ್ಲಿ ಜನರೇಟ್ ಆಗಿದ್ರೆ ಒಂದು 50 ಟನ್ನಷ್ಟು ಡ್ರೈ ವೇಸ್ಟೇ ಜನರೇಟ್ ಆಗ್ತಾ ಇದೆ. ಅವ್ರು ನಮಗೆ 2 ಟನ್ನಷ್ಟು ಇದು ಮಾಡಿ ಸೆಗ್ರಿಗೇಟ್ ಮಾಡಿ ತೊಗೊಂಬಂದು ಕೊಡ್ತಾ ಇದ್ದಾರೆ. ಅದರಲ್ಲಿ ನಾವು ಇಂಟರ್ಲಾಕಿಂಗ್ ಪೇವರ್ ಅಂತಂದರೆ ನೆಲ, ಅದೇ ನೆಲಕ್ಕೆ ಹಾಕೋದು, ರೋಡ್ ಸೈಡಲ್ಲೆಲ್ಲ ನೀವು ನೋಡಿರ್ಬೋದು ಫುಟ್ಪಾತಲ್ಲಿ. ಅಂದರೆ ಸಿಮೆಂಟ್ಗೆ ರೀಪ್ಲೇಸ್ಮೆಂಟ್ ಆಗಿ ಇದು ಮಾಡ್ತಾ ಇರೋದಕ್ಕೋಸ್ಕರ ಇದರಿಂದ ನಿಮಗೆ ಒಂದು 50 ವರ್ಷ 60 ವರ್ಷ ಆದಮೇಲೆ ಇದನ್ನ ಮತ್ತೆ ಬೇಕಾದ್ರೆ ಕರಗಿಸಿ ಮತ್ತೆ ರೀಸೈಕಲ್ ಮಾಡೋಂಥ ಪರಿಸ್ಥಿತಿ.
ಅನಾರೋಗ್ಯ ಪೀಡಿತರ ಆಶಾಕಿರಣ, ಕರಾವಳಿಯ ಮೋಕ್ಷ,
ಹುಷಾರಿಲ್ಲದಿದ್ದವರಿಗೆ ಸ್ವಲ್ಪ ಫ್ರೀಜರ್ನ ವ್ಯವಸ್ಥೆ, wheel chair, walker, walking stick, oxygen, nebuliser, patient ಮಲಗುವ ಬೆಡ್ಡು ಇದನ್ನೆಲ್ಲ ಉಚಿತವಾಗಿ ನಾನು ಕೊಡ್ತಾಯಿದ್ದೇನೆ. ಅದೇ ರೀತಿಯಲ್ಲಿ ಕೆಲವರಿಗೆ ತೊಂದರೆ ಆದಲ್ಲಿ ಗಾಡಿಯ ಬಾಡಿಗೆ ಕೂಡ ತಗೊಳ್ಳೋದಿಲ್ಲ, ಹಾಗೆ ಫ್ರೀಯಾಗಿ ಡೆಲಿವರಿ ಮಾಡ್ತೇವೆ.
ಸುಲಲಿತ ಅಡಿಕೆ ಕೃಷಿಗೆ ತೀರ್ಥಹಳ್ಳಿಯ ವಿಶ್ವನಾಥ್ ಅವರ ಸುಧಾರಿತ ಯಂತ್ರಗಳ ಆವಿಷ್ಕಾರ
ನಾನೊಬ್ಬ ರೈತ ಆಗಿರೋದ್ರಿಂದ ರೈತರ ಕಷ್ಟಗಳು ನಮ್ಗೆ ಗೊತ್ತು. ರೈತರಿಗೆ ಏನು ಬೇಕು ಅಥವಾ ಯಾವ ಕಷ್ಟದ ಸಮಯದಲ್ಲಿ ಆ ಪರಿಹಾರಕ್ಕೆ ಏನು ಬೇಕು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಎಲ್ಲ ಥರ ಸಮಸ್ಯೆಗಳಿಗೆ ನಮ್ಮ ಕೈಲಿ ಆದಷ್ಟು ಪರಿಹಾರಗಳ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಹಾಗೂ ಕ್ಯೂಬಿಕ್ ಕಗ್ಗಂಟನ್ನು ಕ್ಷಣ ಮಾತ್ರದಲ್ಲಿ ಪರಿಹರಿಸುವ ಪ್ರವೀಣೆ ಬಂಗಾರಪೇಟೆಯ ಯುಕ್ತ.
ಇಷ್ಟವರೆಗೂ 850 ಸ್ಟೂಡೆಂಟ್ಸ್ಗೆ ರೂಬಿಕ್ಸ್ ಕ್ಯೂಬನ್ನು ಹೇಳ್ಕೊಟ್ಟಿದ್ದೀನಿ. ಇಷ್ಟವರೆಗೂ ಒಂದು 20 ಮೊಸೈಕ್ ಆರ್ಟ್ಸನ್ನು ಮಾಡಿದ್ದೀನಿ ಆ್ಯಂಡ್ ಕ್ರ್ಯಾಕ್ ಅ ಕ್ಯೂಬ್ ಅನ್ನುವಂಥ ಬುಕ್ಕನ್ನು ಕೂಡ ಬರೆದಿದ್ದೀನಿ.
ಸುದ್ದಿ ಸೌರಭ ಡಿಸೆಂಬರ್ 31 ಭಾನುವಾರ ರಾತ್ರಿ 8:30ಕ್ಕೆ. ಮರುಪ್ರಸಾರ ಜನವರಿ 7ನೇ ತಾರೀಕು ಭಾನುವಾರ ಮಧ್ಯಾಹ್ನ 2 ಗಂಟೆಗೆ.